ನಮಸ್ತೆ ಫ್ರೆಂಡ್ಸ್, ಇವತ್ತೊಂದು ಸೂಪರ್ ಆಗಿರೋ ಅತ್ಯದ್ಭುತವಾಗಿರೋ ರೆಸಿಪಿ ಜೊತೆನೇ ಬಂದಿದ್ದೀನಿ. ಆಲೂಗಡ್ಡೆಯಲ್ಲಿ ನಾವು ತುಂಬ ರೆಸಿಪಿ ಮಾಡ್ತೀವಿ, ಆದರೆ ಇದೊಂದು ರೆಸಿಪಿ ಗೊತ್ತಿದ್ರೆ ಸಾಕು, ನಮಗೆ ಆರಾಮವಾಗಿ ಊಟ ಮಾಡ್ಬೋದು. ಅಷ್ಟು ಸುಲಭವಾಗಿ ಮಾಡೋದು, ಅದೇ ರೀತಿ ರುಚಿಯಂತೂ ಅದ್ಭುತವಾಗಿರುತ್ತೆ. ಖಂಡಿತ ಮಿಸ್ ಮಾಡಬೇಡಿ, ಒಂದು ಸಲ ಆದರೂ ಟ್ರೈ ಮಾಡಿ ಟೇಸ್ಟ್ ಮಾಡಿ ನೋಡಿ. ಅದಕ್ಕೋಸ್ಕರ ನಾನಿಲ್ಲಿ ಸ್ವಲ್ಪ ಆಲೂಗಡ್ಡೆ ತಗೊಂಡಿದ್ದೀನಿ, ನಿಮ್ಗೆ ಎಷ್ಟು ಬೇಕೋ ತಗೋಬೋದು. ನಾನಿಲ್ಲಿ 3 ತಗೊಂಡಿದ್ದೀನಿ. ಇದರ ಸಿಪ್ಪೆಲ್ಲ ತೆಗೆದು ರೆಡಿ ಮಾಡಿ ತರ್ತೀನಿ ನೋಡಿ. ಈ ರೀತಿ ಇದೆ. ಇನ್ನು ಇದನ್ನು ಕಟ್ ಮಾಡೋದು ನೋಡಿ, ನಾನಿದು ಸಣ್ಣ ಸೈಜಲ್ಲಿ ತಗೊಂಡಿರೋದು ನೋಡಿ. ಇದನ್ನು ಈ ರೀತಿ ಕಟ್ ಮಾಡ್ತಾ ಇದ್ದೀನಿ. ಜಾಸ್ತಿ ದಪ್ಪನೂ ಅಲ್ಲ, ಜಾಸ್ತಿ ತೆಳುವೂ ಅಲ್ಲ, ಆ ರೀತಿ ಕಟ್ ಮಾಡಬೇಕು. ಜಾಸ್ತಿ ದಪ್ಪ ಮಾಡಿದರೂ ಚೆನ್ನಾಗಿರಲ್ಲ ನೋಡಿ. ಈ ನಾನು ಯಾವ ರೀತಿ ಮಾಡಿದ್ದೀನೋ ಅದೇ ರೀತಿ ಮಾಡ್ಕೊಳ್ಳಿ, ಕರೆಕ್ಟಾಗಿ ಬರುತ್ತೆ. ಇದು ನಮಗೆ ಈ ಒಂದು ರೆಸಿಪಿ ಇದ್ದರೆ ಸಾಕು, ನಮಗೆ ಆರಾಮಾಗಿ ಊಟ ಮಾಡ್ಬೋದು. ನಾನ್ ವೆಜ್ ಎಲ್ಲ ಸೈಡಲ್ಲಿ ಇಡ್ಬೋದು, ಅಷ್ಟು tasty ಯಾಗಿ ಬರುತ್ತೆ. ಅಂದರೆ ನಾವಿವಾಗ ಜಾಸ್ತಿ ಮಸಾಲೆ ಆ ಥರ ಏನಿಲ್ಲ, ಸಿಂಪಲಾಗಿ ಮಾಡುವಂಥ ರೆಸಿಪಿ. ನಾವು ನೋಡಿ, ನಾನು ನೋಡಿ ಈ ಸೈಜಲ್ಲಿ ಮಾಡ್ಕೊಂಡಿರೋದು, ಇದೇ ರೀತಿ ಮಾಡಿಕೊಂಡ್ರೆ ಆಯಿತು. ನೋಡಿ, ಎಲ್ಲ ಕೂಡ ರೆಡಿ ಆಗಿದೆ ಇವಾಗ. ನೆಕ್ಸ್ಟ್ ಒಂದು ಕಡಾಯಿ ಬಿಸಿ ಮಾಡಲಿಕ್ಕೆ ಇಡಬೇಕು. ನಾನಿಲ್ಲಿ ಕಬ್ಬಿಣದ ಕಡಾಯಿ ಉಪಯೋಗಿಸ್ತಾ ಇರೋದು. ಅದಕ್ಕೆ ತೆಂಗಿನ ಎಣ್ಣೆ ಒಂದು 1 ಟೇಬಲ್ ಸ್ಪೂನ್ನಷ್ಟು ಹಾಕ್ಕೊಳ್ಳಿ. ನೀವು ನಾನ್ ಸ್ಟಿಕ್ ಆದರೆ ಜಾಸ್ತಿ ಎಣ್ಣೆ ಹಾಕಬೇಕಾದ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ನೋಡಿ, ನಾನು ಇದಕ್ಕೆ ಕಾಶ್ಮೀರಿ ಚಿಲ್ಲಿ ಪೌಡರ್ ಹಾಕ್ತಾ ಇರೋದು, ಒಂದು 2 ಟೀ ಸ್ಪೂನ್ನಷ್ಟು ಹಾಕ್ಕೊಳ್ಳೋದು. ಜಾಸ್ತಿ ಖಾರ ಇರಲ್ಲ, ಒಳ್ಳೆ ಕಲರ್ ಸಿಗುತ್ತೆ. ನೋಡಿ ಇಷ್ಟು ಹಾಕ್ಕೊಂಡಿದ್ದೀನಿ. ಅದು ನೀವು ಆಮೇಲೆ ಖಾರ ನೋಡ್ಕೊಂಡು ಹೆಚ್ಚು ಕಡಿಮೆ ಮಾಡ್ಬೋದು. 1/4 ಟೀ ಸ್ಪೂನ್ ಅರಿಶಿನ ಹುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟೇ ಇದಕ್ಕೆ ಮಸಾಲ ಬೇಕಾಗಿರೋದು ಇಷ್ಟೇ, ಬೇರೆ ಏನು ಬೇಡ. ನೋಡಿ, ಇನ್ನು ಇದನ್ನು ಈ ಕಡಿಮೆ ಉರಿಯಲ್ಲಿ ಇಟ್ಕೊಳ್ಳಿ. ಇದನ್ನು ಸ್ವಲ್ಪ ಎಣ್ಣೆಯಲ್ಲಿ ಇದೇ ರೀತಿ ಫ್ರೈ ಮಾಡ್ಕೊಳ್ಳಿ. ಕಡಿಮೆ ಉರಿಯಲ್ಲಿ ಇಟ್ಕೋಬೇಕು, ಯಾಕಂದರೆ ಇಲ್ಲಾಂದರೆ ಆ ಪೌಡರ್ಸ್ ಎಲ್ಲ ಬೇಗ ಕಪ್ಪಾಗಿಬಿಡುತ್ತೆ, ಬೇಗ ಅದು ಬಿಸಿ ಆಗುತ್ತಲ್ವಾ. ಆದ ಕಾರಣ ನೋಡಿ ಇದೇ ರೀತಿ ಫುಲ್ಲಾಗಿ ಒಂದ್ಸಲ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಬಿಸಿ ಆದರೆ ಸಾಕು. ನೋಡಿ, ಇವಾಗ ಸ್ವಲ್ಪ ಬಿಸಿ ಆಗ್ತಾ ಬಂದಿದೆ ಅಲ್ವಾ. ಈ ಸ್ಟೇಜಲ್ಲಿ ನಾವು ಅವಾಗ ಕಟ್ ಮಾಡಿ ಇಟ್ಕೊಂಡಿರುವಂಥ ಆಲೂಗಡ್ಡೆ ಪೀಸ್ ಇದೆಯಲ್ವಾ, ಅದನ್ನೆಲ್ಲ ಕೂಡ ಇದಕ್ಕೆ ಹಾಕಬೇಕು ಈ ರೀತಿ. ನೋಡಿ, ಎಲ್ಲ ಕೂಡ ಹಾಕ್ತಾ ಇದ್ದೀನಿ. ಅದಕ್ಕೆ ಜಾಸ್ತಿ ದಪ್ಪ ಆದರೆ ನಾವು ಇದು ಚೆನ್ನಾಗಿ ರೋಸ್ಟ್ ಆಗಿ ಸಿಗಲ್ಲ, ಆದ ಕಾರಣ ನಾನು ಹೇಳಿದ್ದು ಇದೇ ರೀತಿ ಕಟ್ ಮಾಡಿಕೊಂಡ್ರೆ ಸಾಕು ಅಂತ. ನೋಡಿ, ಈ ರೀತಿ ಸಣ್ಣ ಸಣ್ಣ ಪೀಸ್ ಎಲ್ಲ ಕೂಡ ಹಾಕ್ಕೊಂಡಿದ್ದೀನಿ. ಹಾಕ್ಬಿಟ್ಟು ಇನ್ನು ಇದನ್ನೊಂದು ಸಲ ಫುಲ್ಲಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆ ಮಸಾಲೆ ಎಲ್ಲ ಕೂಡ ಸಿಗಬೇಕು. ಫುಲ್ಲಾಗಿ ಮಿಕ್ಸ್ ಮಾಡಿದ ಮೇಲೆ ಇದನ್ನು ಫುಲ್ಲಾಗಿ ಸ್ಪ್ರೆಡ್ ಮಾಡಿಕೊಂಡ್ರೆ ಸಾಕು, ಅವಾಗೆಲ್ಲ ಕೂಡ ಕರೆಕ್ಟಾಗಿ ಬರುತ್ತೆ ಅಲ್ವಾ. ನೋಡಿ, ಫುಲ್ಲಾಗಿ ಒಂದು ಸಲ ಮಸಾಲೆ ಎಲ್ಲ ಕರೆಕ್ಟಾಗಿ ಸಿಗಬೇಕು ಅದಕ್ಕೆ. ಈ ರೀತಿ ಮಾಡಿಬಿಟ್ಟು ಒಂದು ಸಲ ಫುಲ್ ಸ್ಪ್ರೆಡ್ ಮಾಡ್ಕೊಳ್ಳಿ, ಎಲ್ಲ ಕಡೆ ಕೂಡ ಅದು ನಿಲ್ಲುವ ಥರ ಸ್ಪ್ರೆಡ್ ಮಾಡಿಕೊಂಡ್ರೆ ಆಯ್ತು. ಅಂದರೆ ನಾನಿಲ್ಲಿ ಅಗಲದ ಪಾತ್ರೆ ತಗೊಂಡಿರೋದಲ್ವಾ, ಆದ ಕಾರಣ ನಮಗೆ ಫುಲ್ ಸ್ಪ್ರೆಡ್ ಮಾಡಿಡೋದಕ್ಕಾಗುತ್ತೆ. ಇನ್ನೊಂದು ಬದಿ ಚೆನ್ನಾಗಿ ರೋಸ್ಟ್ ಆಗಲಿ.
ನೋಡಿ, ಇವಾಗ ಒಂದು ಬದಿ ರೋಸ್ಟ್ ಆಗಿದೆ. ಇನ್ನು ಇದೇ ರೀತಿ ಮಿಕ್ಸ್ ಮಾಡಿಬಿಟ್ಟು ತಿರುಗಿಸಿ ಹಾಕ್ಬಿಟ್ಟು ಇನ್ನೊಂದು ಬದಿ ಕೂಡ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ಇದಿವಾಗ ನೀರು ಇದಕ್ಕೆ ಸ್ವಲ್ಪನೂ ಹಾಕೋದಿಕ್ಕಿಲ್ಲ, ಸ್ವಲ್ಪ ಕೂಡ ನೀರು ಸೇರಿಸಬೇಡಿ. ಆದ ಕಾರಣ ನೀವು ಆಗಾವಾಗ ಕೈಯಾಡಿಸ್ತಾ ಇರಬೇಕು. ಅದರ ಜೊತೆ ನೋಡಿ ಒಂದು ಈರುಳ್ಳಿ ಸಣ್ಣಕ್ಕೆ ಕಟ್ ಮಾಡಿಟ್ಕೊಂಡಿದ್ದೀನಿ, ಅದನ್ನು ಸೇರಿಸ್ಬಿಟ್ಟು ಇದರ ಜೊತೆನೇ ಮಿಕ್ಸ್ ಮಾಡ್ತೀನಿ. ಆವಾಗ ರುಚಿ ಇನ್ನಷ್ಟು ಕೂಡ ಸೂಪರಾಗಿ ಬರುತ್ತೆ. ನೋಡಿ, ಎಲ್ಲ ಕೂಡ ಇದೇ ರೀತಿ ಮಿಕ್ಸ್ ಮಾಡಿಬಿಟ್ಟು ಇನ್ನೊಂದು ಬದಿ ಕೂಡ ಅದೇ ರೀತಿ ನಾವು ಇದನ್ನು ಇದೇ ರೀತಿ ಕೈಯಾಡಿಸ್ತಾ ಇರಬೇಕು. ಒಂದು ಬದಿ ಈ ರೀತಿ ಸ್ಪ್ರೆಡ್ ಮಾಡಿಬಿಟ್ಟು ಆ ರೀತಿ ಇಡೋದು, ಆಮೇಲೆ ಪುನಃ ತಿರುಗಿಸಿ ಹಾಕೋದು, ಅದೇ ರೀತಿ ಮಾಡಬೇಕು. ಆಮೇಲೆ ಇದಕ್ಕೆ ಸ್ವಲ್ಪ ತೆಂಗಿನ ತುರಿ ಕೂಡ ಹಾಕ್ತಾ ಇದ್ದೀನಿ. ಒಂದು 3 ಟೇಬಲ್ ಸ್ಪೂನ್ನಷ್ಟು ಹಾಕ್ಕೊಂಡಿದ್ದೀನಿ. ಜಾಸ್ತಿ ಬೇಡ, ಲೈಟಾಗಿ ಹಾಕ್ಕೊಂಡ್ರೆ ಸಾಕು. ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದೇ ರೀತಿ ಮಾಡ್ತಾ ಬನ್ನಿ. ಅಂದರೆ ಈ ಆಲೂಗಡ್ಡೆ ಎಲ್ಲ ಚೆನ್ನಾಗಿ ರೋಸ್ಟ್ ಆಗಿ ಬರಬೇಕು. ಬೇರೆ ಮಸಾಲೆ ಏನು ಹಾಕೋದು ಬೇಡ, ಇಷ್ಟೇ ಸಾಕು. ಇಷ್ಟೇ ಇದ್ದರೆ ಸಾಕು, ಎಷ್ಟೊಂದು ರುಚಿಯಾಗಿ ಬರುತ್ತೆ ಗೊತ್ತಾ. ನೋಡಿ, ಈ ರೀತಿ ಕರೆಕ್ಟ್ ಮಿಕ್ಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಮುಚ್ಚಿ ಇದನ್ನು ಅದೇ ರೀತಿ ರೋಸ್ಟ್ ಮಾಡ್ತೀನಿ. ನೋಡಿ, ಒಳ್ಳೆ ಚೆನ್ನಾಗಿ ನಾನು ಅದರಲ್ಲಿ ತುಂಬ ಸಲ ಕೈ ಹಾಕ್ಬಿಟ್ಟು ತಿರುಗಿಸಿ ತಿರುಗಿಸಿ ಎಲ್ಲ ಹಾಕ್ಕೊಂಡಿದ್ದೀನಿ ಆಯಿತಾ. ಇಲ್ಲಾಂದರೆ ತಳ ಹಿಡಿದು ಬಿಡುತ್ತೆ ಅಲ್ವಾ, ನೀರೇನು ನಾವು ಹಾಕಲಿಲ್ಲ ಅಲ್ವಾ, ಆದ ಕಾರಣ ನೋಡಿ ಇವಾಗ ಕರೆಕ್ಟಾಗಿ ಸಿಕ್ಕಿದೆ ನಮಗೆ ಒಂದು ಸೂಪರ್ ಆಗಿರುವಂಥ ಆಲೂಗಡ್ಡೆ ಫ್ರೈ. ನೋಡಿ, ನಾವು ತುಂಬ ರೀತಿಯಲ್ಲಿ ಆಲೂಗಡ್ಡೆ ಫ್ರೈಯನ್ನೆಲ್ಲ ಮಾಡ್ತೀವಿ, ಆದರೆ ಈ ಮೆಥಡಲ್ಲಿ ಒಂದು ಸಲ ಮಾಡಿ ನೋಡಿ. ಇದು ಒಂದಿದ್ರೆ ನಮಗೆ ಆರಾಮವಾಗಿ ಊಟ ಮಾಡ್ಬೋದು, ಅಷ್ಟು ರುಚಿಯಾಗಿರುತ್ತೆ. ಇದನ್ನೊಂದು ಸರ್ವಿಂಗ್ ಬೌಲಲ್ಲಿ ಹಾಕಿಟ್ಕೊಂಡಿದ್ದೀನಿ. ಇದು ನಮಗೆ ವೈಟ್ ರೈಸ್ ಆದರೆ ವೈಟ್ ರೈಸ್, ಬಾಯ್ಲ್ಡ್ ರೈಸ್ ಆದರೆ ಬಾಯ್ಲ್ಡ್ ರೈಸ್, ಗಂಜಿ ಆದರೆ ಗಂಜಿ, ಯಾವುದ್ರ ಜೊತೆ ಕೂಡ ಸೂಪರ್ ಆಗಿರುತ್ತೆ. ಅದೇ ರೀತಿ ನೀವು ಟಿಫಿನ್ಗೆಲ್ಲ ಕೊಡ್ತೀರಿ, ಸೈಡ್ ಡಿಶ್ ಆಗಿ ಇದೊಂದಿದ್ರೆ ನಮಗೆ ಮಕ್ಕಳೆಲ್ಲ ಆರಾಮವಾಗಿ ಊಟ ಮಾಡ್ತಾರೆ. ಜಾಸ್ತಿ ಖಾರನೂ ಇರಲ್ಲ, ರುಚಿ ಅಂತೂ ಅದ್ಭುತವಾಗಿರುತ್ತೆ. ನಾನಿವಾಗ ಬಾಯ್ಲ್ಡ್ ರೈಸ್ ಜೊತೆ ಸರ್ವ್ ಮಾಡ್ತಾ ಇರೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಆಮೇಲೆ ಫಸ್ಟ್ ಟೈಮ್ ನೀವು ಈ ಚಾನಲ್ ನೋಡೋರಾಗಿದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅದರ ಪಕ್ಕದಲ್ಲಿರುವ ಬೆಲ್ ಐಕನು ಪ್ರೆಸ್ ಮಾಡಿ, ಅದರಲ್ಲಿ ಬರುವ ಆಲ್ ಆಪ್ಷನಿಗೂ ಕ್ಲಿಕ್ ಮಾಡಿ. ಹಾಗಿದ್ರೆ ಮಾತ್ರ ನಾನು ಹಾಕುವ ಹೊಸ ಹೊಸ ವೀಡಿಯೋಸ್ಗಳ ನೋಟಿಫಿಕೇಷನ್ ಎಲ್ಲ ನಿಮಗೆ ಸಿಗುತ್ತೆ. ಇದೇ ರೀತಿ ಸೂಪರ್ ಆಗಿರುವ, ಹೆಲ್ದಿ ಆಗಿರುವ, tasty ಆಗಿರೋ ರೆಸಿಪಿ ಜೊತೆನೇ ಬರ್ತೀನಿ. Okay, thank you.